ನಮಸ್ಕಾರ ನಮಸ್ಕಾರ ನಮಸ್ಕಾರ, ಹೊಸ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನಮ್ಮ ಪಿ ಜಿ ಪಕ್ಕದಲ್ಲಿ ಒಂದು ಮದುವೆನ ರಿಸೆಪ್ಷನ್ ಏನೋ ಒಂದು ಉಂಟು ಟಿ ಎಮ್ ಎ ಪೈ ಹಾಲಲ್ಲಿ, ಅಲ್ಲಿಗೆ ಹೋಗ್ತಿದ್ದೀವಿ. ನಮಗೆ ಹೇಳಿಕೆ ಇಲ್ಲ, ಪಿ ಜಿ ಬಾಯ್ಸಿಗೆ ಹೇಳಿಕೆ ಯಾಕೆ ಅಲ್ಲ ಹೋಗೋದು. ನಿಮಗೆ ಪಿ ಜಿಯಲ್ಲಿದ್ದರೆ ತುಂಬ ಅಡ್ವಾಂಟೇಜಸ್ ಉಂಟು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಈಗ ಪ್ಲ್ಯಾನ್ ಮಾಡಿದ್ವಿ ಅಷ್ಟೇ, ಹೋಗ್ಬೇಕಿನ್ನು ರೆಡಿಯಾಗಿ ನೋಡುವ ಏನಾಗ್ತದಂತ. ಎಲ್ಲ ರೆಡಿ ಆಗ್ತಿದ್ದಾರೆ, ಹಾಲಲ್ಲಿ ಸಿಗುವ ಆಯಿತಾ. ಸೊ ನೋಡಿ ಗೈಸ್, ಇದೇ ಹಾಲ್. ಇದರ ಒಳಗಡೆ ನಾವೀಗ ಹೋಗಬೇಕು, ನೋಡುವ ಹೇಗೆ ಇರ್ತದಂತ. ಮೋಸ್ಟ್ಲಿ ರಿಸೆಪ್ಷನ್ ಇರಬೇಕು. ನೀವು ಬೆಂಗಳೂರು ಮಂಗಳೂರಲ್ಲಿ ಏನಾದರೂ ಎಜುಕೇಷನ್ ಮಾಸ್ಟರ್ಸ್ ಏನಾದರೂ ಮಾಡ್ಲಿಕ್ಕೆ ಬಂದರೆ ನಿಮಗೆ ಫುಲ್ ಅಡ್ವಾಂಟೇಜಸ್ ಸಿಗ್ತದೆ. ಯಾಕಂದರೆ ಯಾವ ಮದುವೆಗೆ ಬೇಕಾದರೂ ಹೋಗ್ಬೋದು, ಯಾರು ಗುರ್ತ ಹಿಡಿಯಲ್ಲ. ಸ್ವಲ್ಪ ಪಾಶಾಗಿ ರೆಡಿಯಾಗಿ ನೋಡಿ, ಫುಲ್ ಜಿಲೇಬಿ ಎಲ್ಲ ಹೋಗ್ತಾ ಉಂಟು. ಫುಡ್ ಹೇಗೆ ಉಂಟು ಅಂತ, ಸೂಪರ್ ಫುಡ್, ಫ್ಯಾಂಟಾಸ್ಟಿಕ್ ಫುಡ್ ಇನ್ನೂ ಕೂಡ ಉಂಟು. ನೆಕ್ಸ್ಟ್ ನೋಡುವ. ಕೊನೆಯದಾಗಿ ಊಟವನ್ನು ಐಸ್ ಕ್ರೀಮ್ ಜೊತೆ ಮುಗಿಸುವುದು. ಮತ್ತೆ ಸಿಗ್ತೀನಿ ಆಯಿತಾ, ಮತ್ತೆ ಸ್ವಲ್ಪ ಹೇಳಲಿಕ್ಕೆ ಉಂಟು. ಸೊ ಇದೊಂದು ಏನು ಸ್ಪೆಷಲ್ ಅಂತ ಗೊತ್ತಿಲ್ಲ, ಜಿಲೇಬಿ ಜೊತೆ ಐಸ್ ಕ್ರೀಮ್ ಏನೋ ಹಾಕಿ ಕೊಟ್ಟಿದ್ದಾರೆ. ಐಸ್ ಕ್ರೀಮ್ ಎಲ್ಲ ಮೋಸ್ಟ್ಲಿ ಬೇರೆ ಏನಿರ್ಬೇಕು, ನೋಡುವ ಏನಂತ. ಸೊ ಐಸ್ ಕ್ರೀಮ್ ಆದಮೇಲೆ ಒಂದು ಐಟಮ್ ಇತ್ತು, ಅದೇನಂದರೆ ಸ್ವೀಟ್ ಬೀಡ. ಈ ಒಂದು ವಿಡಿಯೋನ ಸ್ವೀಟ್ ಬೀಡೋದ್ರಿಂದ ಮುಕ್ತಾಯಗೊಳಿಸುವ. ಈಗ ಊಟ ಮುಗಿಸಿ ಪಿ ಜಿಗೆ ಹೋಗೋ ಸಮಯ. ಇಲ್ಲಿಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye bye.
Bye guys, like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.